ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಮೂಕರೋದನೆ. ವಿಮಲ್ ಆಗ ತಾನೇ ಮುಂಬೈನಿಂದ ಒಂದು ತಿಂಗಳ ರಜೆಯಲ್ಲಿ ಮನೆಗೆ ವಾಪಸ್ ಆಗಿದ್ದ. ಮುಂಬೈಯಲ್ಲಿ ಬಿಸ್ನೆಸ್ ಮಾಡುತ್ತಾ ವಾಸಿಸುತ್ತಿದ್ದ ವಿಮಲ್ಗೆ ಕೆಲವೊಮ್ಮೆ ರಜೆ ಪಡೆದು ದೂರದಲ್ಲಿರುವ ಮನೆಗೆ ಬಂದು ತಾಯಿ, ಹೆಂಡತಿ, ಮಗಳನ್ನು ನೋಡಿಕೊಂಡು ಹೋಗುತ್ತಿದ್ದುದು ರೂಢಿಯಾಗಿತ್ತು. ಅದರಂತೆ ಈ ಸಾರಿ ಕೆಲವೊಂದು ಸರ್ಪ್ರೈಸ್ಗಳೊಂದಿಗೆ ಮನೆಗೆ ಬಂದಿದ್ದ. ವಿಮಲ್ ಮನೆಗೆ ಬರುವಾಗಲೇ ಪತ್ನಿ ನೀತಾ ಮತ್ತು ತಾಯಿ ಪಂಕಜರವರು ಜಗಳವಾಡುತ್ತಿರುವುದು ಅವನ ಕಿವಿಗೆ ಅಪ್ಪಳಿಸಿತ್ತು. ಇವರಿಬ್ಬರ ಜಗಳ ಎಂದಿಗೂ ಮುಗಿಯುವುದಿಲ್ಲವೇ ಎಂದುಕೊಳ್ಳುತ್ತಾ ಬೇಸರದಿಂದಲೇ ಮನೆಯ ಬಾಗಿಲು ತಟ್ಟುವನು. ಅಷ್ಟರಲ್ಲಿ ಮನೆಯ ಒಳಗಿನಿಂದ ಗಲಾಟೆ ಸದ್ದು ಕಡಿಮೆಯಾಗಿ ಇಬ್ಬರು ಬಾಗಿಲು ತೆರೆದಾಗ ವಿಮಲ್ ನಿಂತಿರುವನು. ವಿಮಲ್ನನ್ನು ನೋಡುತ್ತಲೇ ತನ್ನ ಪುಟ್ಟ ಮಗಳು ಡ್ಯಾಡಿ ಬಂದಿದ್ದಾರೆ ಎಂದು ಬಾಚಿ ತಬ್ಬಿಕೊಂಡಳು. ಇದೇನೋ ವಿಮಲ್, ಹೀಗೆ ಸಡನ್ನಾಗಿ ಬಂದಿದ್ದೀಯಾ? ಫೋನ್ ಮಾಡಿ ಹೇಳಬಹುದಾಗಿತ್ತು ಅಲ್ಲವಾ ಎನ್ನುವಾಗ, ನಾನು ನೀತಾಳೊಂದಿಗೆ ಹೇಳಿದ್ದೆ ಅಮ್ಮ ಎನ್ನುವನು. ಓಹೋ, ಮೊದಲೆಲ್ಲ ನನ್ನೊಂದಿಗೆ ಎಲ್ಲ ವಿಷಯವನ್ನು ಹೇಳಿಕೊಳ್ಳುತ್ತಿದ್ದೆ, ಈಗ ಇವಳು ಬಂದ ನಂತರ ಎಲ್ಲವನ್ನು ಇವಳೊಂದಿಗೆ ಹೇಳುತ್ತಿದ್ದೀಯಾ, ಸರಿ ನಡೆಯಲಿ ಎನ್ನುತ್ತಾ ಒಳನಡೆಯುವರು. ನೀತಾ ವಿಮಲ್ಗೆ ಊಟ ಬಡಿಸುವಳು. ಊಟ ಮಾಡಿದ ವಿಮಲ್ ಸ್ವಲ್ಪ ಹೊತ್ತು ನಿದ್ದೆ ಮಾಡುತ್ತೇನೆ ಎಂದು ಕೋಣೆಗೆ ತೆರಳುವನು. ನೀತಾಳ ಸಂತೋಷ ಕಂಡು ಪಂಕಜರವರಿಗೆ ಕೋಪ ನೆತ್ತಿಗೇರಿತ್ತು. ವಿಮಲ್ ಈಗ ಏನು ವಿಷಯವಿದ್ದರೂ ಎಲ್ಲ ಅವಳೊಂದಿಗೆ ಹಂಚಿಕೊಳ್ಳುತ್ತಾನೆ ಎನ್ನುತ್ತಾ ಸಿಡಿಮಿಡಿಗೊಳ್ಳುವರು. ವಿಮಲ್ ಮುಂಬೈನಿಂದ ಬರುವಾಗ ತಾಯಿಗೆ ಮತ್ತು ಹೆಂಡತಿಗೆ ಸೀರೆ ತಂದಿದ್ದನು. ಅದನ್ನೆಲ್ಲ ಅವರ ಕೈಗೆ ಇಟ್ಟಾಗ, ಇದೇನು ವಿಮಲ್, ಅವಳಿಗೆ ತುಂಬ ಕಾಸ್ಟ್ಲಿ ಸೀರೆ ತಂದಿದ್ದೀಯಾ, ಹಾಗೆಯೇ ನನ್ನ ಈ ಸೀರೆ ಕಡಿಮೆಯದ್ದು ಎಂದು ಅನ್ನಿಸುತ್ತೆ ಎನ್ನುವಾಗ ವಿಮಲ್ ಅದರಲ್ಲಿರುವ ಬೆಲೆಯನ್ನು ತೋರಿಸುವನು. ನೋಡಿ ಅಮ್ಮ, ನಾನು ನಿಮ್ಮ ಸೀರೆಗೆ ಕಡಿಮೆ ಬೆಲೆ ಕೊಟ್ಟಿಲ್ಲ, ನಿಮಗೆ ತುಂಬ ತೆಳು ಸೀರೆ ಇಷ್ಟವಿರುವುದರಿಂದ ನೀತಾಳಿಗಿಂತ ಕಾಸ್ಟ್ಲಿ ಸೀರೆಯನ್ನೇ ಕೊಂಡುಕೊಂಡಿದ್ದೇನೆ ಎನ್ನುತ್ತಾ ಅದರ ರೇಟ್ ತೋರಿಸುವನು. ಮನಸ್ಸಿನಲ್ಲಿ ಸಂತೋಷ ಉಂಟಾದರೂ ನೀತಾಳ ಎದುರು ತೋರಿಸಿಕೊಳ್ಳುವುದಿಲ್ಲ. ಅತ್ತೆ ರಾತ್ರಿಗೆ ಏನು ಅಡುಗೆ ಮಾಡಲಿ ಎಂದು ಕೇಳುವಾಗ, ಈ ಮನೆಯಲ್ಲಿ ಎಲ್ಲವೂ ನೀನೇ ತೀರ್ಮಾನ ಮಾಡುವುದಲ್ಲವಾ, ಇನ್ನು ನಾನೇನು ಹೇಳಲಿ, ಏನಾದರೂ ಅಡುಗೆ ಮಾಡು ಎನ್ನುತ್ತಾ ತಮ್ಮ ಕೋಣೆ ಸೇರಿಕೊಳ್ಳುವರು.
ನೀತಾ ವಿಮಲ್ಗೆ ಇಷ್ಟ ಎಂದು ಪೂರಿ ಸಾಗು ಮಾಡುವಳು. ಪಂಕಜರವರಿಗೆ ಗಂಡ ಹೆಂಡತಿ ತುಂಬ ಅನ್ಯೋನ್ಯವಾಗಿದ್ದು ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಇದಕ್ಕೆಲ್ಲ ಕಾರಣ ಬೇರೇನೂ ಅಲ್ಲ, ತಮ್ಮ ಸೋದರನ ಮಗಳು ಮನೆಗೆ ಸೊಸೆಯಾಗಿ ಬರುತ್ತಾಳೆ ಎಂದು ತುಂಬ ಆಸೆ ಇಟ್ಟುಕೊಂಡಿದ್ದ ಪಂಕಜರವರಿಗೆ ಇದ್ದಕ್ಕಿದ್ದಂತೆ ವಿಮಲ್ ನೀತಾಳನ್ನು ಪ್ರೀತಿಸಿ ವಿವಾಹವಾಗುವುದಾಗಿ ಮಾತು ನೀಡಿದ್ದೇನೆ ಎನ್ನುವಾಗ ಅವರ ಕನಸಿನ ಗೋಪುರ ಒಡೆದು ಹೋಗಿತ್ತು. ಅಂದಿನಿಂದ ವಿಮಲ್ನ ವಿವಾಹ ನಡೆದು ಇಷ್ಟು ವರ್ಷಗಳಾದರೂ ನೀತಾಳನ್ನು ಪ್ರೀತಿಯಿಂದ ಒಮ್ಮೆಯೂ ನೋಡಿರಲಿಲ್ಲ ಪಂಕಜ. ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ನಿರ್ವಹಿಸುತ್ತಾ ಅವರ ಆರೋಗ್ಯವನ್ನು ನೋಡಿಕೊಳ್ಳುತ್ತಿದ್ದರೂ ಪಂಕಜರವರಿಗೆ ಯಾವುದೇ ಕಾರಣಕ್ಕೂ ಅವಳ ಮೇಲೆ ಅನುಕಂಪ ಮೂಡುತ್ತಿರಲಿಲ್ಲ. ನನ್ನ ಅಣ್ಣನ ಮಗಳು ಇರಬೇಕಾಗಿದ್ದ ಸ್ಥಾನದಲ್ಲಿ ಯಾರೋ ಇವಳು ಬಂದು ಕುಳಿತಿದ್ದಾಳೆ ಎಂದು ಗೊಣಗಿಕೊಳ್ಳುತ್ತಿದ್ದರು. ವಿಮಲ್ಗೆ ಅವರಿಬ್ಬರ ಜಗಳ ನಿಲ್ಲಿಸುವುದೇ ಕಷ್ಟಕರವಾಗಿ ಹೋಗಿತ್ತು. ವಿಮಲ್ ಮತ್ತು ನೀತಾ ಸಂಜೆಯಾಗುತ್ತಲೇ ಮಗಳನ್ನು ಕರೆದುಕೊಂಡು ಹೊರಗೆ ಸುತ್ತಾಡಿಕೊಂಡು ಬರೋಣ ಎಂದು ಹೊರಡುವರು. ನೀತಾ, ಈಗ ಎಲ್ಲಿಗೂ ಹೋಗೋದು ಬೇಡ, ನನ್ನನ್ನು ಪಕ್ಕದ ಮನೆಯಲ್ಲಿ ಪೂಜೆಗೆ ಕರೆದಿದ್ದಾರೆ, ಮನೆ ಬೀಗ ಹಾಕಿ ಹೋಗೋದು ಸರಿಯಲ್ಲ, ಆದ್ದರಿಂದ ನೀನು ಇನ್ನೊಮ್ಮೆ ಹೋಗು, ವಿಮಲ್ ಮಗಳು ಹೋಗಿ ಬರಲಿ ಎನ್ನುತ್ತಾ ಅಲ್ಲಿಂದ ಹೊರಡುವರು. ಸಮಯ ಸಂದರ್ಭ ಸಿಕ್ಕಾಗಲೆಲ್ಲ ನೀತಾಳನ್ನು ತುಂಬ ಗೋಳು ಹೊಯ್ದುಕೊಳ್ಳುತ್ತಿದ್ದರು ಪಂಕಜ. ಆದರೂ ನೀತಾ ಬೇಸರ ಪಟ್ಟುಕೊಳ್ಳದೆ ಅತ್ತೆಯ ಎಲ್ಲ ಬೇಕು ಬೇಡಗಳನ್ನು ನಿರ್ವಹಿಸುತ್ತಿದ್ದಳು. ನೀತಾಳಿಗೆ ತಾಯಿ ಇರಲಿಲ್ಲ, ಆದ್ದರಿಂದ ಅತ್ತೆಯನ್ನು ತಾಯಿಯ ಸ್ಥಾನದಲ್ಲಿ ನೋಡಿಕೊಳ್ಳುತ್ತಿದ್ದಳು. ಅಂದು ರಾತ್ರಿ ನೀತಾ ಮತ್ತು ವಿಮಲ್ ಊಟ ಮಾಡುವಾಗ ತಮಾಷೆ ಮಾತನಾಡುತ್ತಿದ್ದರು. ಅಲ್ಲ ನೀತು, ಒಂದೇ ಮಗುವಿಗೆ ಸಾಕು ಅಂತ ತೀರ್ಮಾನಿಸಿ ಬಿಟ್ಟಿದ್ದೀಯಾ ಹೇಗೆ? ನಮಗೆ ಇನ್ನೊಂದು ಮಗು ಬೇಕಲ್ಲವಾ? ಆದ್ದರಿಂದ ಊಟ ಮಾಡಿ ಬೇಗ ರೂಮಿಗೆ ಬಾ ಎನ್ನುತ್ತಾ ಹೆಂಡತಿಯನ್ನು ತಮಾಷೆ ಮಾಡುವನು. ಅಯ್ಯೋ ದೇವ, ನಾನು ಇವಳನ್ನು ಹೇಗಾದರೂ ಮಾಡಿ ಈ ಮನೆಯಿಂದ ಓಡಿಸಬೇಕು ಅಂತ ಯೋಚನೆ ಮಾಡುತ್ತಿದ್ದರೆ ಇವನು ಆಗಲೇ ಮತ್ತೊಂದು ಮಗುವಿನ ತಯಾರಿಯಲ್ಲಿದ್ದಾನೆ. ಹೇಗಾದರೂ ಮಾಡಿ ಇವರಿಬ್ಬರನ್ನು ದೂರ ಮಾಡಲೇಬೇಕು ಎಂದು ಯೋಚಿಸುತ್ತಾ ಕುಳಿತುಕೊಳ್ಳುವರು. ವಿಮಲ್ ಮನೆಗೆ ಬಂದು ಆಗಲೇ ಒಂದು ತಿಂಗಳಾಗುತ್ತಾ ಬಂದಿತ್ತು. ಇನ್ನೇನು ಮುಂಬೈಗೆ ಹೊರಡಲು ಒಂದು ದಿನ ಬಾಕಿಯಿತ್ತು. ಊಟ ಮುಗಿಸಿ ರೂಮಿಗೆ ನಿದ್ದೆ ಮಾಡಲು ಹೋಗುವಾಗ ಪಂಕಜರವರು ಅವನೊಂದಿಗೆ ತನ್ನ ಕಾಲು ನೋಯುತ್ತಿದೆ, ಆದ್ದರಿಂದ ನೀತಾಳನ್ನು ಸ್ವಲ್ಪ ಎಣ್ಣೆ ಹಚ್ಚಲು ಕಳುಹಿಸು ಎನ್ನುತ್ತಾ ರೂಮಿಗೆ ತೆರಳುವರು.
ತಾಯಿಯ ಈ ವಿಚಿತ್ರ ವರ್ತನೆ ವಿಮಲ್ಗೆ ಆಶ್ಚರ್ಯವೆನಿಸಿತ್ತು. ಅಮ್ಮ, ಈಗಾಗಲೇ ರಾತ್ರಿ 10 ಗಂಟೆ ಆಗಿದೆ, ಬೆಳಗ್ಗೆ ಎಣ್ಣೆ ಹಚ್ಚಿದರೆ ಸಾಕಲ್ಲವೇ ಎನ್ನುವಾಗ, ಇಲ್ಲ ಕಣೋ, ನನಗೆ ಈಗಲೇ ಎಣ್ಣೆ ಹಚ್ಚಬೇಕು. ಏನು, ನಿನ್ನ ಹೆಂಡತಿ ನನಗೆ ಎಣ್ಣೆ ಹಚ್ಚಿದರೆ ಸವೆದು ಹೋಗುತ್ತಾಳಾ, ನೋಡಿಯೇ ಬಿಡುತ್ತೇನೆ ಎಂದು ನೀತಾಳನ್ನು ಕರೆಯುವರು. ಮಲಗಲು ತಯಾರಿಯಲ್ಲಿದ್ದ ನೀತಾ ಸೀದಾ ತನ್ನ ಅತ್ತೆಯ ಕಾಲಿಗೆ ಎಣ್ಣೆ ಹಚ್ಚಲು ಬರುವಳು. ಮಧ್ಯರಾತ್ರಿಯವರೆಗೆ ಕಾಲು ನೋವು ಎಂದು ನಟಿಸಿ ಹಾಗೆಯೇ ನಿದ್ದೆಗೆ ಜಾರುವರು. ಅವರ ಇಂತಹ ವಿಚಿತ್ರ ಸ್ವಭಾವದಿಂದ ವಿಮಲ್ ಬೇಸತ್ತು ಹೋಗಿದ್ದ. ಇದಕ್ಕೆಲ್ಲ ಏನಾದರೂ ದಾರಿ ತೋರಿಸಲೇಬೇಕು ಎನ್ನುತ್ತಾ ನೀತಾಳೊಂದಿಗೆ ಸ್ವಲ್ಪ ಹೊತ್ತು ಚರ್ಚಿಸಿ ನಿದ್ದೆ ಮಾಡುವನು. ಮಾರನೇ ದಿನ ವಿಮಲ್ ಎದ್ದವನೇ ಹೊರಗೆ ಎಲ್ಲಿಗೋ ಹೋಗಿ ಬರುವನು. ನಂತರ ಮನೆಗೆ ಬಂದವನೇ ನೀತಾಳನ್ನು ಕರೆದು ಅಮ್ಮ ಎಲ್ಲಿ ಎಂದು ಕೇಳುವನು. ಅಷ್ಟರಲ್ಲಿ ಪಂಕಜರವರು ಏನು ವಿಮಲ್ ಎಂದು ಕೇಳುವಾಗ, ಅಮ್ಮ ನೀವು ಈಗಲೇ ಹೊರಡಬೇಕು, ನಾನು ನಾಳೆ ಮುಂಬೈಗೆ ಹೋಗುತ್ತಿದ್ದೇನೆ, ಹಾಗೆಯೇ ನೀತಾ ಮತ್ತು ಮಕ್ಕಳನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತೇನೆ. ನಿಮ್ಮನ್ನು ಇಲ್ಲಿಯೇ ಒಂದು ವೃದ್ಧಾಶ್ರಮದಲ್ಲಿ ಇರಲು ಎಲ್ಲ ವ್ಯವಸ್ಥೆಯನ್ನು ಮಾಡಿ ಬಂದಿದ್ದೇನೆ, ಆದ್ದರಿಂದ ನೀವು ನಾಳೆ ರೆಡಿಯಾಗಬೇಕು ಎನ್ನುವನು. ಮಗನ ಮಾತು ಕೇಳಿ ಪಂಕಜರವರ ಕಣ್ಣು ತುಂಬಿತ್ತು. ಏನೇ ಮನೆ ಹಾಳಿ, ನನ್ನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಿ ಗಂಡನೊಂದಿಗೆ ಸುಖವಾಗಿ ಜೀವಿಸಬಹುದು ಅಂತ ಅಂದುಕೊಂಡಿದ್ದೀಯಾ? ಹೋಗು, ಎಲ್ಲಾದರೂ ಹೋಗು. ವಯಸ್ಸಾದ ನಂತರ ನಮ್ಮನ್ನು ನಮ್ಮ ಮಕ್ಕಳಿಗೂ ಬೇಡವೆನಿಸುತ್ತದೆ. ಅಂದೇ ನಾನು ಬಡೆದುಕೊಂಡೆ, ಅಣ್ಣನ ಮಗಳನ್ನು ವಿವಾಹವಾಗಿದ್ದರೆ ಇಂದು ನನಗೆ ಈ ಗತಿ ಬರುತ್ತಿರಲಿಲ್ಲ. ವಿಮಲ್ನೊಂದಿಗೆ ಎಷ್ಟು ಹೇಳಿದರೂ ಅವಳನ್ನು ವಿವಾಹವಾಗದೆ ಈ ಮೂದೇವಿ ನೀತಾಳನ್ನು ವಿವಾಹವಾಗಿ ಈಗ ಅವಳ ಮಾತಿಗೆ ಕುಣಿದು ನನ್ನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಲು ತಯಾರಿ ನಡೆಸಿದ್ದಾನೆ. ಇದೆಲ್ಲವೂ ನಿನ್ನ ಕುತಂತ್ರದಿಂದಲೇ ನಡೆಯುತ್ತಿದೆ ಅಂತ ಗೊತ್ತು ಕಣೆ. ಆದರೂ ಪರವಾಗಿಲ್ಲ, ನಿಮ್ಮ ಸಂಸಾರದಲ್ಲಿ ನಾನು ಮುಳ್ಳಾಗಿ ಬರುವುದಿಲ್ಲ ಎನ್ನುತ್ತಾ ಬ್ಯಾಗಿನಲ್ಲಿ ತಮ್ಮ ಬಟ್ಟೆ ಬರೆಗಳನ್ನು ತುಂಬಿಕೊಳ್ಳುವರು. ಪಂಕಜರವರಿಗೆ ಇಂದು ಒಂದು ದಿನ ಮಾತ್ರ ನಾನು ಈ ಮನೆಯಲ್ಲಿ ಇರೋದು, ಇನ್ನು ನನ್ನ ಜೀವನ ಆ ವೃದ್ಧಾಶ್ರಮದಲ್ಲಿ ಎಂದುಕೊಳ್ಳುತ್ತಾ ಊಟವನ್ನು ಮಾಡದೆ ಬೇಸರದಿಂದ ಕುಳಿತುಕೊಳ್ಳುವರು.
ಅತ್ತ ಕಡೆ ವಿಮಲ್ ನಾಳೆ ತನ್ನ ಹೆಂಡತಿ ಮತ್ತು ಮಗಳನ್ನು ಮುಂಬೈಗೆ ಕರೆದುಕೊಂಡು ಹೋಗುವ ಎಲ್ಲ ತಯಾರಿ ನಡೆಸುತ್ತಿದ್ದ. ಚಿಕ್ಕವನಿದ್ದಾಗ ಮಾತು ಮಾತಿಗೂ ನನ್ನನ್ನೇ ಅವಲಂಬಿಸಿದ್ದ ಮಗ ಈಗ ಎಷ್ಟೊಂದು ಬದಲಾಗಿದ್ದಾನೆ ಎಂದು ಕಣ್ಣೀರು ಸುರಿಸುತ್ತಾ ರೂಮಿನಲ್ಲಿ ಕುಳಿತುಕೊಳ್ಳುವರು. ರಾತ್ರಿ ತಮ್ಮ ಕೋಣೆಗೆ ವಿಮಲ್ ಬಂದಾಗ, ನೀನು ಇದ್ದಕ್ಕಿದ್ದಂತೆ ನನ್ನನ್ನು ವೃದ್ಧಾಶ್ರಮಕ್ಕೆ ಯಾವ ಕಾರಣಕ್ಕಾಗಿ ಕರೆದೊಯ್ಯುತ್ತಿದ್ದೀಯ ಮಗನೇ ಎಂದು ಕೇಳುವಾಗ, ನೋಡಿ ಅಮ್ಮ, ನನಗೂ ನಿಮ್ಮಿಬ್ಬರ ಜಗಳ ನೋಡಿ ನೋಡಿ ಸಾಕಾಗಿ ಹೋಗಿದೆ. ಮೊದಲೇ ನಾನು ಬಿಸ್ನೆಸ್ ಫೀಲ್ಡ್, ಹೀಗಿರುವಾಗ ಮುಂಬೈಗೆ ನಿಮ್ಮಿಬ್ಬರನ್ನು ಕರೆದುಕೊಂಡು ಹೋದರೆ ನಿಮ್ಮ ಜಗಳವನ್ನು ಸರಿ ಮಾಡುವುದೇ ನನ್ನ ಕೆಲಸವಾಗಿ ಹೋಗುತ್ತೆ. ಆದ್ದರಿಂದ ನೀತಾಳನ್ನು ಕರೆದುಕೊಂಡು ಹೋಗುತ್ತೇನೆ. ನೀವು ವೃದ್ಧಾಶ್ರಮದಲ್ಲಿ ನೆಮ್ಮದಿಯಿಂದ ಜೀವಿಸಬಹುದು. ನಾನು ಆಗಾಗ ಬಂದು ನಿಮ್ಮನ್ನು ನೋಡಿಕೊಂಡು ಹೋಗುತ್ತೇನೆ ಅಮ್ಮ ಎನ್ನುವಾಗ ಪಂಕಜರವರಿಗೆ ತಮ್ಮ ತಪ್ಪಿನ ಅರಿವಾಗಿತ್ತು. ನನ್ನ ಸಣ್ಣ ಸಣ್ಣ ಕೋಪವನ್ನು ನಾನು ತಡೆದುಕೊಳ್ಳದೆ ಯಾವಾಗಲೂ ನೀತಾಳೊಂದಿಗೆ ಜಗಳವಾಡುತ್ತಿದ್ದುದು ಈಗ ಇಂತಹ ಪರಿಸ್ಥಿತಿಗೆ ನನ್ನನ್ನು ತಲುಪಿಸಿದೆ ಎಂದು ಪಶ್ಚಾತ್ತಾಪ ಪಡುವರು. ಅಂದು ರಾತ್ರಿ ಪಂಕಜರವರಿಗೆ ಸ್ವಲ್ಪವೂ ನಿದ್ದೆಯೇ ಬರೋದಿಲ್ಲ. ಮಾರನೇ ದಿನ ಬೆಳಗ್ಗೆ ಕಾರಿನಲ್ಲಿ ಎಲ್ಲ ಲಗೇಜ್ಗಳನ್ನು ಇರಿಸಿಕೊಂಡು ವಿಮಲ್ ತಾಯಿಯನ್ನು ಕರೆದುಕೊಂಡು ವೃದ್ಧಾಶ್ರಮದತ್ತ ನಡೆಯುವರು. ಕಣ್ಣೀರು ಸುರಿಸುತ್ತಲೇ ಪಂಕಜರವರು ಆಶ್ರಮದ ಬಳಿ ಇಳಿಯುವರು. ಜೊತೆಗೆ ನೀತಾ ಮತ್ತು ವಿಮಲ್ ಒಳನಡೆಯುವರು. ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಆಶ್ರಮದ ಒಳಗೆ ಬಲೂನ್ ಒಡೆದ ಶಬ್ದವಾಗುತ್ತದೆ. ಪಂಕಜರವರಿಗೆ ಆಶ್ಚರ್ಯವಾಗಿತ್ತು. ಅಷ್ಟರಲ್ಲಿ ವಿಮಲ್ ತನ್ನ ತಾಯಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು ಅಮ್ಮ ಎನ್ನುತ್ತಾ ಒಂದು ಗಿಫ್ಟ್ ನೀಡುವನು. ನೀತಾ ಕೂಡ ಅತ್ತೆಗೆ ಶುಭಾಶಯ ತಿಳಿಸುವಳು. ಅಲ್ಲಿ ಆಶ್ರಮದಲ್ಲಿದ್ದ ಎಲ್ಲ ವೃದ್ಧರು ಅವರಿಗೆ ಒಬ್ಬೊಬ್ಬರಾಗಿ ಬಂದು ಶುಭಾಶಯ ತಿಳಿಸುವರು. ಇಲ್ಲಿ ನಡೆಯುತ್ತಿರುವುದಾದರೂ ಏನು ಎಂದು ಸ್ವಲ್ಪ ಊಹೆಯಿಲ್ಲದ ಪಂಕಜರವರಿಗೆ ಗಾಬರಿಯಾಗಿ, ಇದೇನು ವಿಮಲ್ ಎಂದು ಕೇಳುವಾಗ, ಅಮ್ಮ ನಿಮ್ಮನ್ನು ಇಲ್ಲಿ ಬಿಟ್ಟು ಹೋಗಲು ಕರೆತಂದಿಲ್ಲ. ಇಂದು ನಿಮ್ಮ ಹುಟ್ಟಿದ ಹಬ್ಬ ಇರೋದನ್ನು ನನಗೆ ನೀತಾ ನೆನಪಿಸಿದ್ದಳು. ಸದಾ ನೀವು ನೀತಾಳೊಂದಿಗೆ ಜಗಳವಾಡುವುದನ್ನು ತಪ್ಪಿಸಲು ನನಗೆ ಇದು ಒಳ್ಳೆಯ ಮಾರ್ಗ ಎನ್ನಿಸಿತ್ತು. ಆದ್ದರಿಂದ ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ನಾವು ಮುಂಬೈಗೆ ತೆರಳುತ್ತಿದ್ದೇವೆ ಅಂತ ನಿಮ್ಮೊಂದಿಗೆ ಸುಳ್ಳು ಹೇಳಿದ್ದೆ. ಅದು ಹೇಗಮ್ಮ ನಿಮ್ಮನ್ನು ಬಿಟ್ಟು ನಾನು ಸಂಸಾರ ನಡೆಸಲಿ? ನನ್ನ ಬಗ್ಗೆ ನೀವು ಇಷ್ಟೇನ ತಿಳಿದುಕೊಂಡಿದ್ದು? ನಿಮ್ಮ ಮೂಕರೋದನೆ ನನಗೆ ಅರ್ಥವಾಗುತ್ತೆ ಅಮ್ಮ.
ನೀತಾ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಟ್ಟು ಬರೋದೇ ಇಲ್ಲ ಅಂತ ಹಠ ಹಿಡಿದಿದ್ದಳು. ಆದ್ದರಿಂದ ನಿಮ್ಮೆಲ್ಲರನ್ನೂ ಮುಂಬೈಗೆ ಕರೆದುಕೊಂಡು ಹೋಗಲು ತೀರ್ಮಾನಿಸಿದೆ. ಹಾಗೆಯೇ ಸದಾ ನಿಮ್ಮ ಜಗಳವನ್ನು ನಿಲ್ಲಿಸಲು ಈ ವೃದ್ಧಾಶ್ರಮದ ನಾಟಕ ತೆಗೆಯಬೇಕಾಗಿತ್ತು. ನನ್ನನ್ನು ದಯವಿಟ್ಟು ಕ್ಷಮಿಸಿ ಅಮ್ಮ. ನಿಮ್ಮ ಈ ವರ್ಷದ ಹುಟ್ಟಿದ ಹಬ್ಬವನ್ನು ಈ ರೀತಿ ಆಚರಿಸಬೇಕು ಅಂತ ನೀತಾ ಮೊದಲೇ ಪ್ಲ್ಯಾನ್ ಮಾಡಿದ್ದಳು. ಅದರಂತೆ ನಿಮಗೆ ಸಣ್ಣ ಚೋಕ್ ನೀಡಿದೆ ಅಷ್ಟೆ. ಅವನ ಮಾತುಗಳನ್ನು ಕೇಳಿ ಪಂಕಜಾರವರು ಕಣ್ಣೀರು ಸುರಿಸುತ್ತಾ ಅವನನ್ನು ಬಾಚಿ ತಬ್ಬಿಕೊಳ್ಳುವರು. ಹಾಗೆಯೇ ನೀತಾಳನ್ನು ಕರೆದು ಅವಳನ್ನು ಅಪ್ಪಿಕೊಂಡು, ನಿನ್ನನ್ನು ನನ್ನ ಸೊಸೆ ಅಂತ ಒಪ್ಪಿಕೊಳ್ಳುತ್ತೇನೆ. ಸೊಸೆ ಅಲ್ಲಮ್ಮ, ನನ್ನ ಮಗಳಂತೆ ತಿಳಿದುಕೊಳ್ಳುತ್ತೇನೆ. ನಿನ್ನನ್ನು ಅರ್ಥ ಮಾಡಿಕೊಳ್ಳಲು ತಡವಾಯಿತು, ನನ್ನನ್ನು ಕ್ಷಮಿಸು ಮಗಳೇ ಎನ್ನುವಾಗ, ಅತ್ತೆ ಈಗ ನೀವು ಕಣ್ಣೀರು ಸುರಿಸುವುದು ಅಲ್ಲ, ಬದಲಿಗೆ ಇಂದು ಎಲ್ಲರೊಂದಿಗೆ ಸಂತೋಷದಿಂದ ಹುಟ್ಟಿದ ಹಬ್ಬವನ್ನು ಆಚರಿಸೋಣ ಬನ್ನಿ ಎನ್ನುತ್ತಾ ಅವರೆಲ್ಲರಿಗಾಗಿ ಸಿದ್ಧತೆ ನಡೆಸಿದ ಹಾಲಿಗೆ ತೆರಳುವರು. ಅಲ್ಲಿ ಎಲ್ಲ ವೃದ್ಧರಿಗೂ ಒಳ್ಳೆಯ ಭೋಜನ ವ್ಯವಸ್ಥೆಯಾಗಿತ್ತು. ಎಲ್ಲರಿಗೂ ಪ್ರತ್ಯೇಕ ಉಡುಗೊರೆ ವಿಮಲ್ ಪಂಕಜಾರವರೊಂದಿಗೆ ಕೊಡಿಸುವನು. ಅವರೊಂದಿಗೆ ಸೇರಿ ಪಂಕಜಾರವರು ಸಂತೋಷದಿಂದ ಊಟ ಮಾಡಿ ಅಂದಿನ ದಿನವನ್ನು ಕಳೆಯುವರು. ನಂತರ ಎಲ್ಲರೂ ಮನೆಗೆ ಹೊರಟು ನಿಂತಾಗ ವೃದ್ಧಾಶ್ರಮದಲ್ಲಿನ ವೃದ್ಧರು ಸಂತೋಷದಿಂದ ಬೀಳ್ಕೊಡುವರು. ನಂತರ ಮನೆಗೆ ಬಂದು ಅಂದು ರಾತ್ರಿಯೇ ಎಲ್ಲರೂ ಸಂತೋಷದಿಂದ ಮುಂಬೈಗೆ ವಾಸಿಸಲು ತೆರಳುವರು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.